ಹಲೋ ಫ್ರೆಂಡ್ಸ್, ನಾನು ರಾಜಲಕ್ಷ್ಮಿ, Yukthaahaara ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ. ಬಹಳ ಸುಲಭವಾಗಿ ಮಾಡುವಂತಹ, ಎಲ್ಲ ವಯಸ್ಸಿನವರಿಗೂ ಇಷ್ಟವಾಗುವಂತಹ ರುಚಿಕರವಾದ ಗರ್ಗರಿಯಾದ ಬೆಣ್ಣೆ ಮುರುಕು ಇಂದಿನ ರೆಸಿಪಿ. ಮಾಡಿ ಹತ್ತು ದಿನಗಳವರೆಗೂ ಕೆಡದೆ ಗರ್ಗರಿಯಾಗಿಯೇ ಇರುತ್ತೆ, ಎಣ್ಣೆನೂ ಜಾಸ್ತಿ ಹೀರ್ಕೊಳ್ಳಲ್ಲ ಇದು. ಸಂಜೆ ಟೀ ಟೈಮ್ಗೆ ಅಥವಾ ಹಬ್ಬ ಹರಿದಿನಗಳಲ್ಲಿ, ಹಾಗೆಯೇ ಮನೆಗೆ ಯಾರಾದರೂ ಅತಿಥಿಗಳು ಬರುವಾಗ ಮಾಡೋವಂಥ ಈ ಬೆಣ್ಣೆ ಮುರುಕನ್ನು ನಾವು ಇವಾಗ ಮಾಡೋಣವಾ. ಒಂದು ಲೋಟದಷ್ಟು ಹುರ್ಗಡ್ಲೆನ ಮಿಕ್ಸರ್ ಡ್ರೈ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಜೀರಿಗೆ ಮೆಣಸು, ಗಾಂಧಾರಿ ಮೆಣಸು ಅಂತ ಕರೀತಾರಲ್ಲ, ಅದನ್ನು ಒಂದು ಎಂಟು ಹತ್ತು, ಹಾಗೆ ಅರ್ಧ ಚಮಚ ಓಮದ ಕಾಳನ್ನು ಹಾಕಿಬಿಟ್ಟು ನೈಸಾಗಿ ಪೌಡ್ರ್ ಮಾಡ್ಕೊಳ್ಬೇಕು, ತರ್ತರಿಯಾಗಿ ಮಾಡ್ಕೊಳ್ಬಾರ್ದು. ಒಂದು ಮೀಡಿಯಮ್ ಅಳತೆ ಲೋಟದಲ್ಲಿ ಒಂದು ಹುರ್ಗಡ್ಲೆ ಹಿಟ್ಟನ್ನು ಒಂದು ಪಾತ್ರೆಗೆ ಹಾಕ್ತಾಯಿದ್ದೀನಿ. ಹಾಗೆ ಅದೇ ಲೋಟದಲ್ಲಿ ಎರಡು ಲೋಟ ಅಕ್ಕಿ ಹಿಟ್ಟನ್ನು ಅಳೆದ್ಬಿಟ್ಟು ಹಾಕ್ತಾಯಿದ್ದೀನಿ. ಒಂದೂವರೆ ಚಮಚ ಉಪ್ಪು, ಒಂದು ಸಣ್ಣ ಲಿಂಬೆಹಣ್ಣಿನ ಗಾತ್ರದಷ್ಟು ಬೆಣ್ಣೆ, ಇಷ್ಟನ್ನು ಒಟ್ಟಿಗೆ ಮಿಕ್ಸ್ ಮಾಡ್ತಾ ಒಂದು ಸರಿ ಕಲಿಸ್ಕೊಳ್ಬೇಕು. ಹುರಿಗಡಲೆ ಮಿಕ್ಸರಿಗೆ ಹಾಕುವಾಗ ಜೀರಿಗೆ ಮೆಣಸು ಹಾಕಿದ್ನಲ್ಲ ನಾನು, ಅದು ಇಲ್ಲ ಅಂತ ಅನ್ನೋರು ರೆಡ್ ಚಿಲ್ಲಿ ಪೌಡ್ರು ಅಂದರೆ ಅದೇ ಅಚ್ಕಾರದ ಪುಡಿನ ಒಂದು ಚಮಚ ಹಾಕ್ಕೊಳ್ಬೋದು ಈ ಸ್ಟೇಜಲ್ಲಿ. ನಂತರ ಸ್ವಲ್ಪ ಸ್ವಲ್ಪನೇ ನೀರು ಸೇರಿಸ್ಕೊಳ್ತಾ ಈ ಹಿಟ್ಟನ್ನು ಚೆನ್ನಾಗಿ ತಿಕ್ಕಿ ತಿಕ್ಕಿ ಕಲಿಸ್ಬೇಕು. ಚೆನ್ನಾಗಿ ಹಿಟ್ಟನ್ನು ತಿಕ್ಕಿ ಕಲಸಿದಷ್ಟು ಬೆಣ್ಣೆ ಮುರುಕು ಕೂಡ ತುಂಬ ಗರ್ಗರಿಯಾಗಿಯೇ ಬರುತ್ತೆ. ಹುರಿಗಡಲೆ ಹಿಟ್ಟು ಮತ್ತು ಅಕ್ಕಿ ಹಿಟ್ಟನ್ನು ಅಳ್ಕೊಂಡಂಥ ಲೋಟದಲ್ಲಿ ಒಟ್ಟು ಎರಡು ಮುಕ್ಕಾಲು ಲೋಟ ನೀರು ಬೇಕಾಯಿತು ನನಗೆ ಇದ ಈ ಹಿಟ್ಟನ್ನು ಕಲಿಸ್ಕೊಳ್ಳೋದಕ್ಕೆ. ಹೀಗೆ ಚೆನ್ನಾಗಿ ಹಿಟ್ಟನ್ನು ತಿಕ್ಕಿ ಕಲಸಿದ ಮೇಲೆ ಕೂಡಲೇ ಮಾಡುವಂಥ ತಿಂಡಿ ಇದು. ಹಿಟ್ಟು ಕಲಿಸ್ಬೇಕು, ಒಂದು ಇಪ್ಪತ್ತು ಮೂವತ್ತು ನಿಮಿಷ ಹಾಗೆ ಸ್ವಲ್ಪ ಹೊತ್ತು ಮುಚ್ಚಿ ಬಿಡಬೇಕು ಅಂತ ಏನೂ ಇಲ್ಲ. ಹಿಟ್ಟು ಕಲಸೋದು ಪಟ ಪಟ್ಟಂತ ಕೂಡಲೇ ಮಾಡುವಂಥ ತಿಂಡಿ. ಈ ಥರ ಇರಬೇಕು ಹಿಟ್ಟಿನ ಕನ್ಸಿಸ್ಟೆನ್ಸಿ. ಈಗ ಪ್ಯಾನ್ಗೆ ಎಣ್ಣೆ ಹಾಕಿಬಿಟ್ಟು ಅದನ್ನು ಕಾಯೋದಕ್ಕೆ ಇಡೋಣ, ಸ್ಟವ್ ಹೊತ್ತಿಸ್ಬಿಟ್ಟು. ನಂತರ ಚಕ್ಲಿ ಒರಳಿರುತ್ತಲ್ಲ, ಅದನ್ನು ತಗೊಂಡ್ಬಿಟ್ಟು ಚಕ್ಲಿ ಪ್ಲೇಟ್ ಹಾಗೆಯೇ ಚಕ್ಲಿ ಒರಳಿಗೆ ಸ್ವಲ್ಪ ಒಂದು ಅರ್ಧ ಚಮಚದಷ್ಟು ಎಣ್ಣೆ ಸವರ್ಕೊಳ್ಬೇಕು ಎಲ್ಲ ಕಡೆಗೂ. ಅದಾದಮೇಲೆ ಹಿಟ್ಟು ಕಲಸಿರ್ತೀವಲ್ಲ, ಅದನ್ನು ಅದರೊಳಗಡೆಗೆ ಈ ಚಕ್ಲಿ ಒರಳು ಒಳಗಡೆಗೆ ತುಂಬಿಟ್ಟು ನಂತರ ಅದಕ್ಕೆ ಮುಚ್ಚಬೇಕು. ಅದರದ್ದೇ ಆದ ಮುಚ್ಚಳ ಇರುತ್ತಲ್ಲ, ಅದನ್ನು ಮುಚ್ಚಿ ಈ ಚಕ್ಲಿ ಒರಳನ್ನು ಸಿದ್ಧ ಮಾಡಿ ಇಟ್ಕೊಂಡಿರಬೇಕು. ಈಗ ಎಣ್ಣೆ ಚೆನ್ನಾಗಿ ಕಾದಿದೆ. ಚಕ್ಲಿ ಒರಳನ್ನು ಪ್ರೆಸ್ ಮಾಡ್ತಾ ಕೈಯನ್ನು ಹೀಗೆ ವೃತ್ತಾಕಾರವಾಗಿ ತಿರುಗಿಸ್ತಾ ಈ ಹಿಟ್ಟನ್ನು ಡೈರೆಕ್ಟಾಗಿ ಹೀಗೆ ಎಣ್ಣೆಗೆ ಬಿಡಬೇಕು. ಜಾಸ್ತಿ ಉರಿನೇ ಇರಲಿ, ಅಂದರೆ ಹೈ ಫ್ಲೇಮೇ ಇರಲಿ ಹೀಗೆ ಎಣ್ಣೆಗೆ ಬಿಡುವಾಗ. ಮತ್ತೆ ಒಂದು ನಿಮಿಷ ಬಿಟ್ಟು ಮೀಡಿಯಮ್ ಫ್ಲೇಮ್ ಮಾಡ್ಕೊಳ್ಬೇಕು. ಹಾಗೆಯೇ ಇದನ್ನು ತಿರುಗಿಸಿ ಹಾಕಬೇಕು.
ಮಧ್ಯ ಮಧ್ಯ ಸ್ವಲ್ಪ ಗ್ಯಾಪಲ್ಲಿ ಎರಡು ಮೂರು ಸಾರಿ ಆಚೆ ಈಚೆ ಇದನ್ನು ತಿರುಗಿಸಿ ಬೇಯಿಸಬೇಕಾಗತ್ತೆ. ಇದು ಸ್ವಲ್ಪ ಹೊಂಬಣ್ಣ ಬಂದಾಗ ಎಣ್ಣೆಯಿಂದ ಈಚೆಗೆ ತೆಗೆದ್ರೆ ತುಂಬ ರುಚಿಕರವಾದ ಗರ್ಗರಿಯಾದ ಬೆಣ್ಣೆ ಮುರುಕು ಸಿದ್ಧವಾಗಿರುತ್ತೆ. ಎಲ್ಲ ಹಿಟ್ಟಿಂದನೂ ಹೀಗೆ ಮಾಡ್ಕೊಳ್ಬೇಕು. ಪೂರ್ತಿ ಆದ ನಂತರ ಒಂದು ಒಂದೂವರೆ ಇಂಚಷ್ಟು ಉದ್ದಕ್ಕೆ ಇದನ್ನು ಕಟ್ ಮಾಡಿ ಗಾಳಿ ಆಡದಿದ್ದಂಥದ್ದು ಬಾಕ್ಸಿಗೆ ಹಾಕಿಟ್ರೆ ಹತ್ತು ದಿನಗಳವರೆಗೂ ಕೆಡದೆ ಗರ್ಗರಿಯಾಗಿಯೇ ಇರುತ್ತೆ. ಇದನ್ನು ಎಣ್ಣೆಯಿಂದ ಈಚೆ ತೆಗೆದ ಮೇಲೆ ಯಾಕೋ ಅಷ್ಟು ಗರ್ಗರಿ ಆಗಿಲ್ಲ, ಸ್ವಲ್ಪ ಮೆತ್ತಗಿದೆ ಅಂತ ಅನಿಸಿದರೆ ಅದನ್ನು ಕಾದ ಎಣ್ಣೆಗೆ ಹಾಕಿ ಮತ್ತೆ ಸ್ವಲ್ಪ ಹೊತ್ತು ಕರೆದ್ಬಿಟ್ಟು ಈಚೆ ತೆಗೆದ್ರೆ ಗರ್ಗರಿ ಆಗುತ್ತೆ. ಎಣ್ಣೆನೂ ಏನೂ ಜಾಸ್ತಿ ಹೀರ್ಕೊಳ್ಳಲ್ಲ ಆಗ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಸುಲಭವಾಗಿ ಮಾಡ್ಬೋದು ಅಲ್ವಾ ಇದನ್ನು. ಇನ್ನೇನು ಮಳೆಗಾಲ ಬಂದೇ ಬಿಡ್ತು. ಈ ಥರ ಕುರುಕ್ಲು ತಿಂಡಿ ಮಾಡಿಟ್ರೆ ತಿನ್ನೋಕೆ ತುಂಬಾ ಚೆನ್ನಾಗಿರುತ್ತೆ. ನೀವು ಮಾಡೋಡಿ ಫ್ರೆಂಡ್ಸ್. ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದನ್ನು ಮಾಡಿ ನೋಡಿ ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ ತಿಳಿಸಿ. Thank you for watching this video.